ಇದು ನನ್ನ ಶಾಲೆ, ನಾನು ಓದಿದಂತಹ ಶಾಲೆ. ಸ್ವತಂತ್ರ ಪೂರ್ವದಲ್ಲಿ ಆರಂಭವಾದ ನನ್ನ ಶಾಲೆಗೆ 100 ವರ್ಷದ ಸಂಭ್ರಮ, shathamanosthava ದ ಸಂಭ್ರಮ. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತು ನಮ್ಮ ಶಾಲೆಯ ಬಗ್ಗೆ, ನಾನು ಓದಿದಂತಹ ಶಾಲೆಯ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಏನು ಎಲ್ಲರೂ ಓದಿರೋ ಥರನೇ ಇವಳು ಓದಿರ್ತಾಳೆ, ಅದರಲ್ಲೇನು ತಿಳಿಸ್ಕೊಡೋದು ಅಂತ ಹೇಳ್ತೀರಾ? ಇಲ್ಲ, ನನ್ನ ಶಾಲೆ ಮಾದರಿಯ ಶಾಲೆ. ಇವತ್ತು ನಾವು ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾದ ಶಾಲೆಗಳನ್ನ ನೋಡುವಂಥದ್ದು ತುಂಬಾ ಕಮ್ಮಿ. ಅದರಲ್ಲಿ ನನ್ನ ಶಾಲೆ ಸ್ವತಂತ್ರ ಪೂರ್ವದಲ್ಲಿ ಆರಂಭವಾಗಿ ಇವತ್ತಿಗೆ ಸುಮಾರು 100 ವರ್ಷಗಳ shathamanosthavaವನ್ನು ಆಚರಿಸ್ತಾ ಐತೆ ಅಂದರೆ ಅದು ಹೆಮ್ಮೆಯ ವಿಚಾರ. ಆ ಶಾಲೆಯಲ್ಲಿ ನಾನು ಓದಿದ್ದೀನಿ ಅಂತ ಅನ್ನೋದಾದರೆ ನಿಜವಾಗ್ಲೂ ನನಗೆ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ನನ್ನ ಶಾಲೆ ಇರುವಂಥದ್ದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬಿಂಡಂಗಿಲ ಹೋಬಳಿಯಲ್ಲಿ ನಾಗತಿಹಳ್ಳಿ ಸರ್ಕಾರಿ ಶಾಲೆ. ಇದು ನನ್ನ ಶಾಲೆ. shathamanosthava ದ ಆಚರಣೆಯಲ್ಲಿ ಮತ್ತೆ ನಮ್ಮ ಹಳೆಯ ನೆನಪುಗಳನ್ನು, ನಮ್ಮ ಸ್ಕೂಲು ಹಾಗೆ ಶಾಲೆಯ ಹಳೆಯ ನೆನಪುಗಳನ್ನು ಮತ್ತೆ ಮರುಕಳಿಸುವಂತೆ ಮಾಡಿದಂಥ ನನ್ನ ಮಿಸ್ ಆದಂತಹ ಜಯಶೀಲ ಮಿಸ್ ಹಾಗೆ ಲಿಂಗರಾಜ್ ಸರ್ರಿಗೆ ನನ್ನ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ಈ ಹೆಸರು ನೀವು ಕೇಳೇ ಇರ್ತೀರಿ, ನಾಗತಿಹಳ್ಳಿ ಚಂದ್ರಶೇಖರ್ ಅನ್ನೋರನ್ನ ನೀವು ಹೆಸರು ಕೇಳೇ ಕೇಳಿರ್ತೀರಿ. ಇವರು the great director ಮತ್ತು ಅಮೇರಿಕಾ ಫಿಲ್ಮ್ ತೆಗೆದು ಅಂಥವರು ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ಅವರು ಈ ಊರಿನಲ್ಲಿ ಹುಟ್ಟಿ ಇದೇ ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮುಗಿಸಿದ್ದಾರೆ. ಅವರು ಓದಿದಂಥ ಈ ಶಾಲೆಯಲ್ಲಿ ನಾನು ಓದಿದ್ದೀನಿ ಅಂದರೆ ಅದು ನಿಜವಾಗ್ಲೂ ನನಗೆ ಖುಷಿಯ ವಿಚಾರ. ನಮ್ಮ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ವಿದೇಶಗಳವರೆಗೂ ಕೊಂಡೊಯ್ದವರು ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ಅವರು ಇಲ್ಲಿ ಒಂದು ಸಿಹಿ ಕನಸು ಅಂತ ಒಂದು ರಂಗಮಂದಿರವನ್ನು ನನ್ನ ಶಾಲೆಯ ಆವರಣದಲ್ಲಿ ಅವರು ಕಟ್ಟಿಸಿಕೊಟ್ಟಿದ್ದಾರೆ. ಪ್ರತಿ ವರ್ಷ ಅವರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸ್ಕೊಡ್ತಾರೆ. ಪ್ರತಿ ವರ್ಷದಂತೆ ಇವತ್ತು ಕೂಡ 21ನೇ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ shathamanosthava ದ ಆಚರಣೆಯನ್ನು ಕೂಡ ನಡೆಸಿದ್ದಾರೆ. ಈ shathamanosthava ದ ಒಂದು ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಭಾಗವಹಿಸಿದರು. ಇನ್ನು ಮಾತಿನಲ್ಲಿಯೇ ಒಂದು ನಮ್ಮನ್ನು ನಗಿಸ್ತಾ ಇದೆ ಅಂತ ನಾನು ಎಷ್ಟೋ TV ಕಾರ್ಯಕ್ರಮಗಳಲ್ಲಿ ನಾನು ನೋಡ್ತಾ ಇದ್ದೆ. ಎಂ ಕೃಷ್ಣೇಗೌಡರು ಅನ್ನೋರು ನೀವು ನೋಡಿರ್ತೀರ, ಅವ್ರು ಎಷ್ಟೋ ಪ್ರೋಗ್ರಾಮ್ಗಳನ್ನ TVಯಲ್ಲಿ ಎಷ್ಟೋ ಒಂದು ಕಾರ್ಯಕ್ರಮಗಳಲ್ಲಿ ಅವ್ರ ಮಾತಿನಿಂದಲೇ ಜನಗಳನ್ನ ನಗಿಸ್ತಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೆ ನಟರಾದಂತಹ ಕಿಶೋರು, ಇನ್ನು ಕಾಂತಾರ ಫಿಲ್ಮಲ್ಲಿ ನೀವೆಲ್ಲರೂ ಗಮನಿಸಿರ್ತೀರಿ, ಸಾಮಾನ್ಯವಾಗಿ ಕಾಂತಾರ ಫಿಲ್ಮ್ ಎಲ್ಲರೂ ನೋಡೇ ಇರ್ತಾರೆ. ಅದರಲ್ಲಿ ಒಂದು ಇನ್ಸ್ಪೆಕ್ಟ್ರಾಗಿ ಯಾರು ಒಂದು ಏನು ಪಾತ್ರವನ್ನು ಮಾಡಿದ್ರು ಅವರು ಕಿಶೋರ್ ಸರ್ ಕೂಡ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ವಹಿಸಿದರು. ಈ ಶಾಲೆಯ ಬಗ್ಗೆ, ನಾನು ಓದಿದಂತಹ ನನ್ನ ಶಾಲೆಯ ಬಗ್ಗೆ ಒಂದು ಪುಸ್ತಕವನ್ನೇ ಒಂದು ಬರೆದು ಬಿಡುಗಡೆ ಮಾಡಿದ್ದಾರೆ. ಆ ಪುಸ್ತಕದ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಪೇಜ್ನಲ್ಲಿ ನನ್ನ ಹೆಸರನ್ನು ಅಲ್ಲಿ ಹಾಕಿರೋದು ನನಗಂತೂ ತುಂಬಾ ಖುಷಿಯ ಒಂದು ಸಂಗತಿಯಾಗಿತ್ತು. ಮುಂಚೆ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಮಹಾಭಾರತ, ರಾಮಾಯಣ ಹೀಗೆ ಒಂದೊಂದು ನಾಟಕಗಳನ್ನು ಮಾಡ್ತಾಯಿದ್ರು. ನಮ್ಮ ಹಳೆಯ ಸಂಸ್ಕೃತಿಯ ಬಗ್ಗೆ ಮಕ್ಕಳಲ್ಲಿ ಆ ಒಂದು ಬೀಜವನ್ನು ಅಂದರೆ ಒಂದು ಬಿತ್ತುತ್ತಾ ಇದ್ರು. ಅಂದರೆ ನಮ್ಮ ಸಂಸ್ಕೃತಿಯ ಬಗ್ಗೆ ಹೇಗಿತ್ತು ಅನ್ನೋದನ್ನು ನಮಗೆ ತೋರಿಸ್ಕೊಡ್ತಾಯಿದ್ರು. ಆಗ ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ಮಾಯವಾಗಿದೆ. ಆದರೆ ನಾಗತಿ ಹಳ್ಳಿಯಲ್ಲಿ nagathihalli chandrushaker ಅವರ ನೇತೃತ್ವದಲ್ಲಿ ಇವತ್ತಿಗೂ ಕೂಡ ಪ್ರತಿ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಕೋಲಾಟ, ಯಕ್ಷಗಾನ, ಹಾಗೆ ಭರತನಾಟ್ಯ ಹೀಗೆ ನಾಟಕಗಳನ್ನು ಪ್ರದರ್ಶನ ಮಾಡ್ತಾರೆ. ನಿಜವಾಗ್ಲೂ ಇದು ಹೆಮ್ಮೆಯ ವಿಚಾರ, ಹಾಗೆ ನನಗಂತೂ ತುಂಬಾ ಖುಷಿಯ ವಿಚಾರ. ಈ ಶಾಲೆಯಲ್ಲಿ ನಾನು ಓದಿದ್ದೀನಿ ಅನ್ನೋದು ನಿಜವಾಗ್ಲೂ ನನಗೆ ಖುಷಿಯ ವಿಚಾರ. ಈ shathamanosthava ದ ಆಚರಣೆಯಲ್ಲಿ ನನ್ನ ಗುರುಗಳು ನನ್ನ ಹಳೆಯ ಸ್ನೇಹಿತರನ್ನು, ಹಳೆಯ ನೆನಪುಗಳನ್ನು ಮತ್ತೆ ಮರುಕಳಿಸುವಂತೆ ಮಾಡಿ ಅವರೊಟ್ಟಿಗೆ ಅಂದರೆ ನಮ್ಮ ಹಳೆಯ ಸ್ಟೂಡೆಂಟ್ ಅಂತ ಇವರ ಪರಿಚಯ ಮಾಡಿ ನಾವು ಅವರಿಂದ ಒಂದು ಫೋಟೋವನ್ನು ತಗೊಂಡ್ವಲ್ಲ, ನಿಜವಾಗ್ಲೂ ಅದು ನಮ್ಗೆ ತುಂಬಾ ಖುಷಿ ತಂದ ವಿಚಾರ. ಇವತ್ತಿನ ಸಂದರ್ಭದಲ್ಲಿ ಒಂದು ಸರ್ಕಾರಿ ಶಾಲೆಯಾಗಿ ಅದು ಮಾದರಿಯ ಶಾಲೆಯಾಗಿ ಬೆಳೆಯೋದು ತುಂಬಾ ಕಷ್ಟ. ಈ ಶಾಲೆ ಮಾದರಿಯಾಗಿದೆ ಅಂತ ಅಂದರೆ ಅದು ಒಂದು ಖುಷಿ ಪಡುವಂತಹ ವಿಚಾರ. ಈ ಶಾಲೆಯಲ್ಲಿ ಸರ್ಕಾರಿ ಶಾಲೆ ಆದರೂ ಕೂಡ ಈ ಶಾಲೆಯಲ್ಲಿ ಓದಿದಂತಹ ಎಷ್ಟೋ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಜಾಬ್ಗಳಿದ್ದಾರೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆ ಪುಸ್ತಕದಲ್ಲಿ ನಾನು ನೋಡಿದಾಗ ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಯಿತು. ನನ್ನ ಶಾಲೆ ಮಾದರಿಯ ಶಾಲೆ ಅಂತ ನನಗೆ ತುಂಬಾ ಖುಷಿಯಾಯಿತು. ಇವತ್ತಿನ ಸಂದರ್ಭದಲ್ಲಿ ನೀವು ನೋಡ್ತಾ ಇರ್ಬೋದು, ಎಷ್ಟೋ ಗೌರ್ಮೆಂಟ್ ಸ್ಕೂಲ್ಗಳು ಸ್ಟೂಡೆಂಟ್ ಇಲ್ದಲೇ, ಆ ಶಾಲೆಗೆ ಸರಿಯಾದ ವ್ಯವಸ್ಥೆ ಇಲ್ದಲೇ ಇವತ್ತಿಗೂ ಕೂಡ ಅದು ಮುಚ್ಕೊಂಡು ಹೋಗ್ತಾ ಇರೋದು ನಾವು ನೋಡ್ತಾ ಇರ್ಬೋದು. ಆದರೆ ಈ ನನ್ನ ಶಾಲೆ ಇವತ್ತಿಗೂ ಕೂಡ ಎಂದು ನಾವು ಓದಬೇಕಾದ್ರೆ ಯಾವ ಥರ ಇತ್ತೋ ಇನ್ನೂ ಅದಕ್ಕಿಂತ ಹೆಚ್ಚಾಗಿ ಈ ಶಾಲೆ ಮುಂದುವರಿತಾ ಇರೋದನ್ನು ನಾವು ನೋಡ್ತಾ ಇದ್ದರೆ ನಿಜವಾಗ್ಲೂ ಈ ಶಾಲೆ ಖಂಡಿತ ಬೇರೆ ಶಾಲೆಗಳಿಗೆ ಮಾದರಿ ಅನ್ನೋದರಲ್ಲಿ ನಿಜವಾಗ್ಲೂ ನಿಸ್ಸಂದೇಹವೂ ಇಲ್ಲ. ಇರಬೇಕು ಇಂಥ ಶಾಲೆ ಮಾದರಿಯ ಶಾಲೆ, ಪ್ರತಿಯೊಂದು ಶಾಲೆಗಳಿಗೆ ಮಾದರಿಯಾಗುವ ನನ್ನ ಶಾಲೆ. ಇನ್ನು ಮಾತುಗಳಲ್ಲೇ ನಗಿಸುವಂಥ ಮಾತುಗಳನ್ನು ನಾವು ಪದೇ ಪದೇ ಕೇಳಬೇಕೆನ್ನುವ ಕೃಷ್ಣೇಗೌಡರ ಕೆಲವೊಂದು ಮಾತುಗಳನ್ನ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡಿ ಆನಂದ ಪಡಿ. ಹಾಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.
ನಾಗತಿಹಳ್ಳಿ ಪುಣ್ಯವಂತ ಪ್ರದೇಶ. ಮಂಗಳೂರಲ್ಲಿ ದಕ್ಷಿಣ ಕನ್ನಡದಲ್ಲಿ ನಾನು 125 150 ವರ್ಷದ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಬೇಕಾದಷ್ಟಿದೆ. ಊರೂರ್ಗೂ 100 ವರ್ಷ ಆಗಿರೋ ಶಾಲೆಗಳಿವೆ ದಕ್ಷಿಣ ಕನ್ನಡದಲ್ಲಿ. ನಮ್ಮ ಕಡೆ ಬಹಳ ಕಡಿಮೆ. ನಮ್ಮೂರಿನಲ್ಲಿ ಸರ್ಕಾರಿ ಶಾಲೆ ಅಂತ ಬಂದಿದ್ದು ನಾನ್ ಸ್ಕೂಲಿಗೆ ಸೇರ್ಕೊಳ್ಳುವಾಗ, ಅಂದ್ರೆ ಒಂದು 60 ವರ್ಷ, 61, 62 ವರ್ಷ ಆಗಿರ್ಬೇಕು. ನಾನ್ ಸ್ಕೂಲಿಗೆ ಸೇರ್ಕೊಳ್ಳುವಾಗ ಸರ್ಕಾರಿ ಶಾಲೆ ಬಂತು. ಅದಕ್ಕೆ ಮುಂಚೆ ಕೂಲಿ ಮಠ ಇತ್ತು ನಮ್ಮೂರಲ್ಲಿ. ಇವತ್ತು ಅದರ 100ನೇ ವರ್ಷ ಸಂಭ್ರಮಾಚರಣೆ ಮಾಡ್ತಿದ್ದೀವಿ. ನನ್ಗೇನನ್ಸುತ್ತೆ ಅಂದ್ರೆ, ನಾಗತಿಹಳ್ಳಿ ಶಾಲೆಗೆ 100 ವರ್ಷ ಆಗಿರೋದ್ರಿಂದ ಈ ಸಂಭ್ರಮಾಚರಣೆ ಮಾಡ್ತಿದ್ದೀವಲ್ಲ, ನಾವು ಯೋಚನೆ ಮಾಡ್ಬೇಕಾದ ಕ್ರಮ,
ಅವನು ಹಿಡ್ಕೊಂಡು ಬಂದಾಗ ಬಿಡ್ತೀನಿ.
ಇಂಥದ್ದೊಂದು ಶಾಲೆ ಇಲ್ಲಿ ಇಲ್ಲದೆ ಹೋಗಿದ್ದಿದ್ರೆ, ನಾಗತಿಹಳ್ಳಿಯಲ್ಲಿ ಒಂದು ಶಾಲೆ 100 ವರ್ಷದಿಂದ ಓಪನ್ ಆಗಿಲ್ಲದೆ ಹೋಗಿದ್ದಿದ್ರೆ ಎಷ್ಟು ಜನ ಅನಕ್ಷರಸ್ಥರಾಗಿ ಉಳಿತಿದ್ರು.
ಅಂತ ಯೋಚನೆ ಮಾಡಬೇಕು. ನಾಗತಿಹಳ್ಳಿ ಶಾಲೆ ಓಪನ್ ಆಗಿದ್ರಿಂದ ಎಷ್ಟು ಜನ ವಿದ್ಯಾವಂತರಾದ್ರು ಅಂತಲ್ಲ ಯೋಚನೆ ಮಾಡ್ಬೇಕಾಗಿರೋದು. ಎಷ್ಟು ಸ್ಕೂಲ್ ಓಪನ್ ಆದ್ರಿಂದ ಎಷ್ಟು ಜನ ವಿದ್ಯಾವಂತರಾದ್ರು ಅಂತ ಬೇಕಾದ್ರೆ ಲೆಕ್ಕ ಇಟ್ಬಿಡ್ಬೋದು. ಆದ್ರೆ ಈ ಶಾಲೆ ಇಲ್ಲದೆ ಹೋಗಿದ್ದಿದ್ರೆ ಎಷ್ಟು ಜನ ಹಾಳಾಗಿ ಹೋಗ್ತಿದ್ರು ಅಂತ ಯೋಚನೆ ಮಾಡಿದ್ರೆ ಭಯಂಕರ ಅಂತ ಅನ್ಸುತ್ತೆ. ನಾವು ಯೋಚನೆ ಮಾಡ್ಬೇಕಾದ ಕ್ರಮ ಅದು. ಬಂಧುಗಳೇ, ನಾವೆಲ್ಲರೂ ಯೋಚನೆ ಮಾಡ್ಬೇಕಾದ್ದು. ನಾನು ಭಾಷಣ ಮಾಡಿ ಹೋಗ್ತಿದ್ದೀನಿ. ನಾನು ಭಾಷಣ ಮಾಡಿದ್ದನ್ನ ಎಷ್ಟು ಜನ ಕೇಳಿದ್ರು ಅಂತ ಯೋಚನೆ ಮಾಡ್ಬೇಕಾಗಿಲ್ಲ. ನಾನು ಯೋಚನೆ ಮಾಡ್ಬೇಕಾದ್ದು, ನಾನು ಭಾಷಣ ಕೇಳದೆ ಹೋಗಿದ್ದಿದ್ರೆ ಎಷ್ಟು ಜನಕ್ಕೆ ಬೇಜಾರಾಗ್ತಿದ್ರು ಅಂತ ಯೋಚನೆ ಮಾಡಿದ್ರೆ ನಾನು ಒಳ್ಳೆ ಭಾಷಣ. nagathihalli chandrushaker ಅದೊಂದು ತರಹದ ಬದ್ಧತೆಯಿಂದ, ಶ್ರದ್ಧೆಯಿಂದ, ಹುಚ್ಚಿನಿಂದ ಸಂಸ್ಕೃತಿ ಹಬ್ಬ ಮಾಡ್ತಿದ್ದಾರೆ. ಈ ಸಂಸ್ಕೃತಿ ಹಬ್ಬ ಮಾಡಿದ್ರಿಂದ ಏನಾಯ್ತು ಅಂತ ಯೋಚನೆ ಮಾಡ್ಬೇಕಾಗಿಲ್ಲ ಅಂತ ಅನ್ಕೋತೀನಿ ನಾನು. ಮಾಡದೇ ಇದ್ದಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡ್ಬೇಕು. ಮಾಡದೇ ಇದ್ದಿದ್ರೆ ಅದ್ರ ಬಗ್ಗೆ ಮಾತಾಡ್ತಿರ್ಲಿಲ್ಲ ನಾವು. ಅರೆ, ನಾವು ಮಾತಾಡಿದ ತಕ್ಷಣ ಮಾರನೇ ಬೆಳಿಗ್ಗೆ ಇಲ್ಲಿ ಏನೂ ಬದಲಾವಣೆ ಆಗಲ್ಲ, ಎಲ್ಲಿಯೂ ಆಗೋದಿಲ್ಲ, ಇಡೀ ದೇಶದಲ್ಲಿ ಆಗಲ್ಲ. ಆದ್ರೆ ನಾವಿಂಥ ಮಾತುಗಳನ್ನ ಆವಾಗವಾಗ ಆಡದೇ ಇದ್ರೆ ಏನಾಗ್ತಿತ್ತು? ಏನಾಗ್ತಿತ್ತು ಅಂದ್ರೆ, ನಮಗೆ ಸಂಸ್ಕೃತಿ ಅಂತೊಂದಿದೆ, ಒಂದು ಒಳ್ಳೆಯ ಜೀವನ ಕ್ರಮ ಅಂತೊಂದಿದೆ, ನಾವು ಗೌರವಿಸಬೇಕಾದ ಬೇರೆ ಬೇರೆ ಸಂಗತಿಗಳಿವೆ. ಅವೆಲ್ಲವೂ ನಮ್ಮ ಕಿವಿ ಕೂಡ ಕೇಳಿಸ್ತಿರ್ಲಿಲ್ಲ, ನಮ್ಮ ಮನಸ್ಸಿಗೆ ಕೂಡ ಹೋಗ್ತಿರ್ಲಿಲ್ಲ. ಇಷ್ಟು ಜನ ಸೇರಿದ್ದೀರಿ, ಇವೆಲ್ಲವನ್ನು ನೋಡಿ ಕೇಳಿ ದೊಡ್ಡ ಕ್ರಾಂತಿ ಏನು ನಡೆಯುವುದಿಲ್ಲ. ಆದರೆ ಒಬ್ಬರಿಗೆ, ಇಬ್ಬರಿಗೆ, 4 ಜನಕ್ಕೆ, 5 ಜನಕ್ಕೆ, 8 ಜನಕ್ಕೆ, 10 ಜನಕ್ಕೆ, ಯಾರೋ ಮಕ್ಕಳಿಗೆ ನಮಗೇ ಗೊತ್ತಿಲ್ಲದ ಹಾಗೆ ಎಲ್ಲೋ ಒಂದ್ ಕಡೆ ಒಂದು ಕಿಡಿ ತಾಕ್ಬಿಡುತ್ತೆ, ಎಲ್ಲೋ ಒಂದ್ ದೀಪ ಹತ್ಕೊಂಡ್ಬಿಡುತ್ತೆ. ಈ ಕೆಲಸ ಮಾಡ್ತಾ ಇರೋದು ಅವ್ರಿಗೋಸ್ಕರ. ಒಂದು ಪುಸ್ತಕ ಬರೆದ್ರೆ ಅದನ್ನ 1000 ಜನ ಓದ್ತಾರೆ, 1000 ಜನಕ್ಕೂ ಏನೂ ಆಗಲ್ಲ, ಆದ್ರೆ ಯಾರೋ ಒಬ್ಬನಿಗೇನೋ ಆಗ್ತದೆ. ಆ ಯಾರೋ ಒಬ್ಬನಿಗೇನೋ ಆಗ್ತಲ್ಲ, ಅದು 1000 ಜನಕ್ಕೆ ಏನೂ ಆಗದೆ ಇರೋದಕ್ಕಿಂತ ಬಹಳ ಅದ್ಭುತವಾದದ್ದು. ಅವನು ಏನೋ ಮಾಡುತ್ತೆ. ನಮ್ಮ ಕಿಶೋರ್ ಅವರು ಸಿನಿಮಾ ಮಾಡ್ತಾರೆ, ಸಿನಿಮಾನ ಎಷ್ಟೋ ಸಾವಿರ ಜನ, ಎಷ್ಟೋ ಲಕ್ಷ ಜನ ನೋಡ್ತಾರೆ. ನೋಡಿದವರೆಲ್ಲ ನೋಡ್ತಾರೆ, ಒಂದಷ್ಟು ಸಂತೋಷ ಪಟ್ಕೊಂಡು ಬರ್ತಾರೆ. ಆದ್ರೆ ಯಾರೋ 4 ಜನಕ್ಕೆ, ಯಾರೋ 10 ಜನಕ್ಕೆ ನಮಗೆ ಯಾರಿಗೂ ಸಿಗದೇ ಇದ್ದಂತ ಇನ್ನೇನೋ ಒಂದು ಒಳಗು, ಇನ್ನೊಂದು ಆಲೋಚನೆ, ಇನ್ನೊಂದು ಜೀವನ ಆದರ್ಶ ಏನೋ ಸಿಕ್ಕಿದೆ.
ಇಂಥವನ್ನೆಲ್ಲ ಮಾಡೋದು ಅದಕ್ಕಾಗಿ. ಯಾರಿಗಾದ್ರೂ ಆಲೋಚನೆ ಇದ್ರೆ ಏನಿಲ್ಲ, ಲೈಟ್ ಹಾಕ್ಸ್ಬಿಟ್ಟು ಬಂದು ಇವರೆಲ್ಲ ಬಂದು ಭಾಷಣ ಮಾಡೋಗ್ಬಿಟ್ರೆ ಏನಾಗ್ಬಿಡ್ತದೆ? ಏನು ಆಗೋದಿಲ್ಲ. ಆಮೇಲೆ ಏನಾಗುತ್ತೋ ಅದೆಲ್ಲ ಕಾಣೋದಿಲ್ಲ. ಬಹಳ ಸಲ ನಾವೇ ಚಂದ್ರು ಬಹಳ ಸಲ ಹೇಳ್ತೀವಿ ಏನಾಗುತ್ತೆ ಇದರಿಂದ. ಆದ್ರೆ ಏನನ್ನಾದ್ರೂ ಮಾಡುವವನಿಗೆ ಎಂಥ ಶ್ರದ್ಧೆ ಇರುತ್ತೆ ಅಂದ್ರೆ, ಎಂಥ ಟೀಕೆ ಬಂದ್ರು, ಎಂಥ ಮನಸ್ಸಿಗೆ ನೋವಾದ್ರು, ಏನೇನ್ ತೊಂದರೆಗಳು ಬಂದ್ರು, ಏನೇನು ಅಡೆತಡೆಗಳು ಬಂದ್ರು ಹಿಂದೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ನಾವು ಬಹಳ ಸಲ ಅವ್ರು ರೇಗಿಸ್ತಿರ್ತೀವಿ. ಪ್ರತಿ ವರ್ಷ ಈ ಸಂಸ್ಕೃತಿ ಹಬ್ಬ ಮಾಡೋದಕ್ಕೆ ಅವ್ರಿಗೊಂದು ನೆಪ ಇರುತ್ತೆ, ಕಾರಣ ಅಲ್ಲ, ನೆಪ ಇರುತ್ತೆ. ಈ ವರ್ಷ ಒಂದ್ ಚೆನ್ನಾಗಿ ಮಾಡ್ಬಿಟ್ಟು ಮುಂದಿನ ವರ್ಷದಿಂದ ಹೆಂಗೋ ಸುಮಾರಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತಾರೆ. ಮುಂದಿನ ವರ್ಷಕ್ಕೆ ಇನ್ನೊಂದು ನೆಪ ಇರುತ್ತೆ, ಅದ್ರ ಮುಂದಿನ ವರ್ಷಕ್ಕೆ ಇನ್ನೊಂದು ನೆಪ ಇರುತ್ತೆ. ಏನನ್ನಾದ್ರೂ ಮಾಡಬಲ್ಲವರು ಮಾಡ್ತಿರ್ತಾರೆ, ಏನು ಮಾಡದಿದ್ದವರು ನಮಗೆ ಬಂದಿದ್ದನ್ನು ಮಾತಾಡ್ಕೊಂಡು ನಮ್ಮ ಸಂತೋಷಕ್ಕೆ, ಆದ್ರಿಂದ ನಮ್ಮ ಆತ್ಮಗಳು ತೃಪ್ತಿ ಆಗ್ತವೆ. ಅಯ್ಯೋ ಇದರಿಂದೆಲ್ಲ ಏನು ಆಗಲ್ಲ ಅಂತ ಅನ್ಕೊಂಡು ಹೋಗ್ಬೋದಲ್ಲ, ಅದನ್ನ ಮಾಡ್ತೀವಿ. ಒಂದ್ ಸಣ್ಣ ಕತೆ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ನನ್ನ ಮಾತು. ಹಲೋ ಹಲೋ, ಒಂಚೂರು ಒಂದೇ ನಿಮಿಷಪ್ಪ, ಇನ್ನೆರಡು ನಿಮಿಷ ಆಗುತ್ತೆ ನನ್ನ ಮಾತು. ಹಿಮಾಲಯ ಪರ್ವತದ ತಪ್ಪಲಲ್ಲಿ ಒಂದು ಬಿಲ್ಲು ವಿದ್ಯೆ ಕಲಿಸುವ ಶಾಲೆ ಇದೆ, ಧನುರ್ವಿದ್ಯಾಭ್ಯಾಸದ ಶಾಲೆ. ಆ ಶಾಲೆಯಲ್ಲಿ ಮಕ್ಕಳಿಗೆ ಬಿಲ್ಲು ವಿದ್ಯೆ ಕಲಿಸ್ತಾರೆ. ಒಬ್ಬ ಅಪ್ಪ ಮತ್ತು ಮಗ ಆ ಶಾಲೆಗೆ ಹೋಗ್ತಾರೆ. ಯಾಕಂದ್ರೆ ಮಗ ಆ ಶಾಲೆಗೆ ಸೇರ್ಕೋಬೇಕಾಗಿದೆ. ಆ ಶಾಲೆ ಒಂದು ಕಾಡಿನ ಮಧ್ಯದಲ್ಲಿದೆ. ಆ ಶಾಲೆ ತನಕ ಕಾರ್ ತಗೊಂಡು ಹೋಗೋಂಗಿಲ್ಲ. ನಿಮ್ ಕಾರ್ಗಳನ್ನ ಸುಮಾರು 1 ಕಿಲೋಮೀಟರ್ ದೂರ ಹೊರಗೆ ನಿಲ್ಲಿಸ್ಬೇಕು. ಆಮೇಲೆ ನಡ್ಕೊಂಡು ಹೋಗ್ಬೇಕು ಕಾಡೊಳಗೆ. ಕಾಡಲ್ಲಿ ದಪ್ಪ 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 ಮರಗಳಿವೆ. ಅಪ್ಪ ಮಗ ಇಬ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ. ನಡ್ಕೊಂಡು ಹೋಗುವಾಗ ಒಂದು ವಿಶೇಷ ಗಮನಿಸ್ತಾರೆ. ಅದೇನಂದ್ರೆ, ಕಾಡಿನ ಎಲ್ಲ ಮರಗಳ ಮೇಲೂ ಬಾಣಗಳನ್ನ ನಾಟ್ಕೊಂಡಿರ್ತಾರೆ. ಎಲ್ಲ ಮರಗಳ ಮೇಲೂ ಬಾಣಗಳು ಬಿಟ್ಟಿರ್ತಾರೆ, ಬಾಣಗಳು ಬಂದು ನಾಟ್ಕೊಂಡಿರ್ತಾರೆ. ಹೇಳಲೇಬೇಕಾದ ವಿಶೇಷ ಏನು ಅಂದ್ರೆ, ಆ ಬಾಣಗಳೆಲ್ಲ ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟ್ಕೊಂಡಿರ್ತಾರೆ. ಗುರಿ ಅಂತ ಒಂದು ವೃತ್ತಾಕಾರದ ಚಿಹ್ನೆ ಹಾಕ್ತಾರೆ, ಒಂದು ರೌಂಡ್ ಮಾರ್ಕ್ ಹಾಕ್ತಾರೆ. ಅದರ ಎಕ್ಸಾಕ್ಟ್ ಸೆಂಟರ್ ಸರಿ ಮಧ್ಯಕ್ಕೆ ಹೋಗಿ ಹೊಡೆದಿರುತ್ತೆ ಬಾಣ. ಅಪ್ಪನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಏನಪ್ಪ ಈ ಶಾಲೆ, ಒಬ್ಬ ಹುಡುಗನೂ ಗುರಿ ತಪ್ಪೋದೇ ಇಲ್ವಾ, ಎಲ್ಲರೂ ಸರಿಯಾಗಿ ಹೊಡೆದಿದ್ದಾರಲ್ಲ ಬಾಣ, ಒಬ್ರು ಆ ಕಡೆ ಈ ಕಡೆ ಹೊಡೆದಿಲ್ಲ, ಎಲ್ಲರೂ ಸರಿಯಾದ ಸೆಂಟರ್ ಹೊಡೆದಿದ್ದಾರಲ್ಲ, ಹೆಂಗಿದು ಅಂತ ಅನ್ಕೋತಾನೆ. ಶಾಲೆಗೆ ಹೋಗ್ತಾನೆ.
ಮೇಸ್ಟರ್ನ ಕೇಳ್ತಾರೆ, ಪ್ರಿನ್ಸಿಪಲ್ ಕೇಳ್ತಾರೆ, ಪ್ರಿನ್ಸಿಪಲ್ರೇ ನನಗೆ ನಿಮ್ಮ ಶಾಲೆ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಇದೆ, ನೋಡ್ತಾ ಬಂದೆ ನಾನು, ಏನ್ ಅದ್ಭುತಪ್ಪ ಅದು, ನಿಮ್ಮ ಹುಡುಗರು ಗುರಿಯ ಮಧ್ಯಕ್ಕೆ ಸರಿಯಾಗಿ ಬಾಣ ಹೊಡೆದಿದ್ದಾರೆ, ಒಬ್ರು ಆ ಕಡೆ ಈ ಕಡೆ ತಪ್ಪಿಲ್ಲ ಅಂತ ಹುಡುಗರಲ್ವಾ? ಪ್ರಿನ್ಸಿಪಲ್ ಹೇಳ್ತಾರೆ, ಸರ್ ತಪ್ಪು ತಿಳ್ಕೋಬೇಡಿ, ನಿಜ ಹೇಳ್ತೀನಿ, ನಮ್ಮ ಹುಡುಗರು ಗುರಿಯ ಮಧ್ಯಕ್ಕೆ ಸರಿಯಾಗಿ ಬಾಣ ಹೊಡೆದದ್ದಲ್ಲ, ಹುಡುಗರಿಗೆ ಬಾಣ ಹೊಡೆಯಕ್ಕೆ ಹೇಳ್ಬಿಡ್ತೀವಿ, ಅವೆಲ್ಲೆಲ್ಲೆಲ್ಲ ಬಿಡ್ತವೆ, ಅದೆಲ್ಲ ಮರದ ಮೇಲೆ ನಾಟ್ಕೊಳ್ಳುತ್ತೆ, ಎಲ್ಲಿ ಮರದ ಮೇಲೆ ಬಾಣ ನಾಟ್ಕೊಂಡಿರ್ತೋ ಅದನ್ನ ಕರೆಕ್ಟಾಗಿ ಸೆಂಟರ್ ಮಾಡ್ಕೊಂಡು ಸುತ್ತ ರೌಂಡ್ ಬರ್ಬಿಡ್ತೀವಿ. ಆವಾಗ ನಿಮಗೆ ಗುರಿಯ ಮಧ್ಯಕ್ಕೆ ಸರಿಯಾಗಿ ಬಾಣ ಹೊಡೆದಂಗೆ ಕಾಣಿಸುತ್ತೆ. This is an excellent story, ಬಹಳ ಚಂದವಾದ ಕತೆ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, begin to live as you think, if you don't, sooner or later you will end up by thinking as you have lived. ನೀವು ಹೇಗೆ ಆಲೋಚಿಸುತ್ತೀರೋ, ಆಲೋಚನೆಗಳು ಮಾತ್ರ ಸ್ವಚ್ಛವಾಗಿರ್ತವೆ, ನೀವು ಹೇಗೆ ಆಲೋಚಿಸುತ್ತೀರೋ ಹಾಗೆ ಬದುಕಿ, ಇಲ್ಲವಾದರೆ ಕಾಲಾಂತರದಲ್ಲಿ ನೀವು ಹೇಗೆ ಬದುಕಿದ್ದೀರೋ ಹಾಗೆ ಆಲೋಚಿಸುವುದಕ್ಕೆ ಶುರು ಮಾಡ್ತೀರಿ. ನಾವೆಲ್ಲ ಹಂಗೆ ಅಲ್ವಾ? ನಾವು ಏನ್ ಆದರ್ಶ ಇಟ್ಕೊಂಡು ಬದುಕಬೇಕೋ ಹಂಗೆ ಬದುಕಕ್ಕೆ ಟ್ರೈ ಮಾಡ್ತೀವಿ. ಬದುಕಕ್ಕಾಗದೆ ಇದ್ರೆ ನಾನು ಬದುಕಿದ್ದೆ ಆದರ್ಶ ಅಂತ ಹೇಳೋಕ್ ಶುರು ಮಾಡ್ತೀವಿ. ಮಾವಿನ ಮರ ಕಲ್ಲೊಡಿತಾರೆ ಹುಡುಗರು, ಮಾವಿನ ಕೆಡವಕ್ಕೆ ಅಂತ ಹೊಡಿತಾ ಇರ್ತಾರೆ, ಮಾವಿನ ಬೀಳೋದಿಲ್ಲ, ಎರಡು ಎಲೆ ಬೀಳ್ತವೆ. ಆ ಹುಡುಗ ಪಕ್ಕದಲ್ಲಿರೋರು ಕೇಳ್ತಾರೆ, ಆ ಎಲೆ ಬೀಳಿ ಅಂತಲೇ ಹೊಡೆದಿದ್ದಾರೆ, ಮಾವಿನ ಗುರಿ ಇಲ್ಲೇ ಇಲ್ಲ. ನಾವು ಅಲ್ಲಿಗೆ ಬಂದು ನಿಂತಿದ್ದೀವಿ. ನಾಳೆಯಿಂದ ಏನೋ ಮಾಡಬಾರ್ದು ಅಂತ ಅನ್ಕೊಳುತ್ತೆ ಮನಸ್ಸು, ಮನಸ್ಸಿನ ಆಲೋಚನೆ ಚೆನ್ನಾಗಿರುತ್ತೆ. ಏನೋ ಮಾಡಬಾರ್ದು ಮಾಡ್ತಾ ಇದ್ದೀನಿ, ಇದು ಮಾಡಬಾರ್ದು, ಈ ಚಟ ಬಿಟ್ಬಿಡ್ಬೇಕು, ಇದು ಸರಿಯಲ್ಲ, ಇದು ಬಿಟ್ಬಿಡ್ಬೇಕು ಅಂತ ಅನ್ಕೋತಾನೆ. ಆದ್ರೆ ಬಿಡಲ್ಲ. ಕಡೆಗೆ ಏನ್ ಮಾಡ್ತಾನೆ ಅಂದ್ರೆ, ನಾನು ಮಾಡ್ತಿರೋದೇ ಸರಿ ಅಂತ ಹೇಳೋಕ್ ಶುರು ಮಾಡ್ತಾನೆ. ಬಂಧುಗಳೇ, ನಾವು ಆ ಕಡೆ ಹೋಗಬಾರ್ದು ಅಂತ ಆವಾಗ ಆವಾಗ ಎಚ್ಚರಿಸಿಕೊಳ್ಳೋದಕ್ಕೋಸ್ಕರ ಈ ಸಂಸ್ಕೃತಿ ಹಬ್ಬ. ನಮ್ಗೆಲ್ರಿಗೂ ಒಂದು ಬಹಳ ದೊಡ್ಡ ಸಂತೋಷ ಏನಂದ್ರೆ, ಈ ಜಾತ್ರೆಯಲ್ಲಿ ತೇರು ಎಳಿಯಕ್ಕೆ ಯಾರ್ಯಾರೋ ಬಂದು ಹಗ್ಗ ಹಿಡ್ಕೋತಾರೆ, ನಾವು ಹಂಗ ಹಗ್ಗ ಹಿಡ್ಕೊಳ್ಳೋದಷ್ಟೇ. ಎಲ್ಲರೂ ಎಳಿಲೇಬೇಕು ಅಂತ ಏನಿಲ್ಲ, ಕೆಲವರು ಟೇಕಾಗಿ ಹಗ್ಗ ಹಿಡ್ಕೊಂಡಿರ್ತಾರೆ, ನಾವು ಹಂಗೆ ಒಂದೊಂದ್ಸಲ ಟೇಕಾಗಿ ಹಗ್ಗ ಹಿಡ್ಕೊತೀವಿ. ಯಾರೋ ಪುಣ್ಯಾತ್ಮರು ತಳ್ತಾರೆ, ಯಾರೋ ಎಳಿತಾರೆ, ಆದ್ರೆ ತೇರು ಮಾತ್ರ ನಡೀತದೆ. ನಾವು ಹಂಗೆ ನೋಡ್ಬೇಕು. ನೀವು ಬಂದಿದ್ದೀರಲ್ಲ, ನೀವು ಕೇಳ್ತಿದ್ದೀರಲ್ಲ, ಒಂದು ವಿಶ್ವಾಸ ಏನು ಅಂದ್ರೆ, ಒಳ್ಳೆಯದೇನೋ ನಡೆದ್ರೆ ಅದನ್ನ ಪ್ರೋತ್ಸಾಹಿಸುವ ಜನರು ಇದ್ದೇ ಇರ್ತಾರೆ, ಯಾವಾಗ್ಲೂ ಇರ್ತಾರೆ.
ಯಾವಾಗಲೂ ಇದ್ದೇ ಇರ್ತಾರೆ. ಅಂಥದ್ದೊಂದು ವಿಶ್ವಾಸ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗುತ್ತೆ. ಒಳ್ಳೆಯದನ್ನು ಮಾಡಿದ್ರೆ ತುಂಬಾ ಜನ ಅಲ್ಲದೆ ಇರ್ಬೋದು, ಲಕ್ಷಾಂತರ ಜನ ಸೇರದೆ ಇರ್ಬೋದು, ನೂರಾರು ಜನ, ಸಾವಿರಾರು ಜನ ಸೇರ್ತಾರೆ, ಜಗತ್ತಲ್ಲಿ ಏನೋ ಆಗುತ್ತೆ. ಮಲ್ಲಿಗೆ ಹೂವಾಗಿ ಚೆಲ್ಲೀತು ನಿನ್ನ ಪರಸೆ ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ ನಿನ್ನ ಪರಸೆ ಕಲ್ಲತ್ತಿ ಕಣಿವೆ ಇಳಿದಾವೋ. ಮಲ್ಲಿಗೆ ಹೂವಾಗಿ ಚೆಲ್ಲೀತು ನಿನ್ನ ಪರಸೆ ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ ನಿನ್ನ ಪರಸೆ ಕಲ್ಲತ್ತಿ ಕಣಿವೆ ಇಳಿದಾವೋ. ಮಾದಪ್ಪ ಬರುವಾಗ ಮಾಳೆಲ್ಲ ಘಮ್ಮಂದು ಮಾಳಾದಲಿ ಗರಿಕೆ ಚಿಗುರೀವೋ, ಓಹೋ ಮಾದಪ್ಪ ಬರುವಾಗ ಮಾಳೆಲ್ಲ ಘಮ್ಮಂದು ಮಾಳಾದಲಿ ಗರಿಕೆ ಚಿಗುರೀವೋ, ಮಾಳಾದಲಿ ಗರಿಕೆ ಚಿಗುರೀವೋ ಮಾದೇವು, ಮೂಡ್ಲಲ್ಲಿ ಮಳೆಯೂ ಸುರಿದಾವು, ಓಹೋ ಮೂಡ್ಲಲ್ಲಿ ಮಳೆಯು ಸುರಿದಾವು. ಹೊತ್ತು ಮುಳುಗಿದರೇನು ಕತ್ತಾಲಾದಾರೇನು ಅಪ್ಪ ನಿನ ಮಲೆಗೆ ಬರುವೇವು. ಹೊತ್ತು ಮುಳುಗಿದರೇನು ಕತ್ತಾಲಾದಾರೇನು ಅಪ್ಪ ನಿನ ಮಲೆಗೆ ಬರುವೇವು, ಅಪ್ಪ ನಿನ ಮಲೆಗೆ ಬರುವೇವು ಮಾದೇವು, ಮುತ್ತಿನ ಬಾಗಿಲ ತೆರೆದೇವು, ಓಹೋ ತುಪ್ಪದ ರತಿಯ ಬೆಳಗೇವು. ಮಲ್ಲಿಗೆ ಹೂವಾಗಿ ಚೆಲ್ಲೀತು ನಿನ್ನ ಪರಸೆ ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ ನಿನ್ನ ಪರಸೆ ಕಲ್ಲತ್ತಿ ಕಣಿವೆ ಇಳಿದಾವು. ಓ